ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದ ಸಿಬ್ಬಂದಿ ಮತ್ತೊಂದು ಎಡವಟ್ಟು ಮಾಡಿಕೊಂಡಿದ್ದಾರೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಪವರನ್ನು ಇದೀಗ ಕಟ್ ಮಾಡಲಾಗಿದೆ. ಅಗ್ನಿ ಸುರಕ್ಷತಾ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿಲ್ಲ ಅನ್ನುವಂಥ ಕಾರಣಕ್ಕೆ ಪವರ್ ಕಟ್ ಮಾಡಲಾಗಿದೆ. ಹೀಗಾಗಿ ಬೆಸ್ಕಾಂನಿಂದ ವಿದ್ಯುತ್ ಸಂಪರ್ಕ ಕಡಿತಗೊಂಡಿರುವಂಥದ್ದು. ಸಾವಿರಾರು ಜನ ಸೇರುವ ಚಿನ್ನಸ್ವಾಮಿ ಕ್ರೀಡಾಂಗಣ ಈವರೆಗೂ fire safety certificate ಪಡೆದಿಲ್ಲ ಚಿನ್ನಸ್ವಾಮಿ ಕ್ರೀಡಾಂಗಣ. ಹೀಗಾಗಿ ಸಂಪರ್ಕ ಕಡಿತಗೊಳಿಸುವಂತೆ ಬೆಸ್ಕಾಂಗೆ ಪತ್ರ ಬರೆಯಲಾಗಿದೆ. ಅಗ್ನಿಶಾಮಕ ದಳ ಪೊಲೀಸ್ ಮಹಾನಿರ್ದೇಶಕರಿಂದ ಪತ್ರ ಹೋಗಿರುವಂಥದ್ದು ಬೆಸ್ಕಾಂಗೆ. ಪತ್ರ ಬರೆದ ಬೆನ್ನಲ್ಲೇ ವಿದ್ಯುತ್ ಕಟ್ ಮಾಡಿರುವಂತಹ ಬೆಸ್ಕಾಂ. ಚಿನ್ನಸ್ವಾಮಿ ಕ್ರೀಡಾಂಗಣದವರ ಮತ್ತೊಂದು ಅವಾಂತರ. ಅಷ್ಟು ಸಾವಿರಾರು ಜನ ಸೇರುವಂತಹ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಯಾವುದೇ ರೀತಿಯಾದಂತಹ ಫೈರ್ ಸೇಫ್ಟಿ ಮೆಷರ್ಸ್ ಕೈಗೊಂಡಿಲ್ಲ. ಯಾವ ರೀತಿಯಾದಂತಹ ಇವ್ರದ್ದು ಸುರಕ್ಷತೆ ನೋಡ್ತಾರೆ ಹಾಗಾದ್ರೆ ಬರುವಂಥ ಜನರದ್ದು? ಬರೀ ಇವರು ಆಟ ಆಗ್ಬಿಟ್ರೆ ಸಾಕು ಅನ್ನುವಂಥ ರೀತಿಯಲ್ಲಿ ನೋಡ್ತಾರೆ, ಅಥವಾ ಜನ ಬಂದು ಟಿಕೆಟ್ಸ್ ತೊಗೊಂಬಿಟ್ರೆ ಸಾಕು ಅಂತ ನೋಡ್ತಾರೆ? ಅವ್ರ ಸೇಫ್ಟಿಗೆ ಯಾವುದೇ ಬೆಲೆ ಇಲ್ವಾ ಹಾಗಾದರೆ ಅವ್ರ ಜೀವಗಳಿಗೆ? ಪವರ್ ಸೇಫ್ಟಿ ಮೆಷರ್ಸೇ ಇಲ್ಲ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಹೀಗಾಗಿ ಇವ್ರಿಗೆ ಹೇಳಿದ್ರು ಕೂಡ ಫಾಲೋ ಮಾಡದೇ ಇರುವಂಥ ಕಾರಣಕ್ಕೆ ಅಗ್ನಿಶಾಮಕ ಮಹಾನಿರ್ದೇಶಕರಿಂದ ಬೆಸ್ಕಾಂಗೆ ಪತ್ರ ಹೋಗಿರುವಂಥದ್ದು. ಆದ್ದರಿಂದ ಇದೀಗ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪವರ್ ಕಟ್ ಆಗಿದೆ. ಸಂಪೂರ್ಣವಾಗಿ ಅಲ್ಲಿನ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಲಾಗಿರುವಂಥದ್ದು. ಅಂಟಿಲ್ ಅಂಡ್ ಅನ್ಲೆಸ್ ನೀವು ಎಲ್ಲಿಯ ತನಕವೂ ಫೈರ್ ಸೇಫ್ಟಿ ಮೆಷರ್ಸ್ ತಗೊಳ್ತೀರಾ, ಸರ್ಟಿಫಿಕೇಟ್ ತಗೊಳ್ತೀರಾ, ಆ ನಂತರ ನಿಮಗೆ ವಿದ್ಯುತ್ ಮತ್ತೆ ಪೂರೈಸ್ತೇವೆ ಎನ್ನುವಂಥದ್ದು ಇದೀಗ ಆಗಿರುವಂಥ ಒಂದು ಕ್ರಮ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ. ಪವರ್ ಸೇಫ್ಟಿ ಮೆಷರ್ಸ್ ತಗೊಂಡ ನಂತರದಲ್ಲೇ ನಿಮಗೆ ಮತ್ತೆ ವಿದ್ಯುತ್ ಸಂಪರ್ಕವನ್ನು ಕೊಡ್ತೇವೆ ಎನ್ನುವಂಥ ರೀತಿಯಲ್ಲಿ ಬೆಸ್ಕಾಂ ಹೇಳಿರುವಂಥದ್ದು ಚಿನ್ನಸ್ವಾಮಿ ಕ್ರೀಡಾಂಗಣ ಮ್ಯಾನೇಜ್ಮೆಂಟ್ಗೆ.